ಆಯವ್ಯಯದಲ್ಲಿ ಕರ್ನಾಟಕವನ್ನು ಕಡೆಗಾಣಿಸಿದ್ದಾರೆ. ಮಂಗಳೂರು ಕಾರವಾರ ಬಂದರು ಕಡೆಗಾಣಿಸಿದ್ದಾರೆ. ಮತ್ತು ಬೆಂಗಳೂರು 4 ಭಾಗ ಮಾಡೋ ಕೊಟ್ಟಿದ್ದಾರೆ. ಬೆಂಗಳೂರು 4 ಭಾಗ, ಕೆಂಪೇಗೌಡರ ಬೆಂಗಳೂರು 4, 5, 6. ಗ್ರೇಟರ್ ಬೆಂಗಳೂರು ಬೇಡವೇ ಬೇಡ. ಮೇಯರ್ ಒಬ್ಬನೇ ಸಾಕು, ಬೆಂಗಳೂರು ಒಂದೇ ಬೇಕು, 4, 5 ಬೇಡ. ಮೆಟ್ರೋ ದರ ಏರಿಕೆ ಮಾಡೋಕ್ ಕೂಡ್ದು, ಮೆಟ್ರೋ ದರ ಇಳಿಸಲೇಬೇಕು. ಮೆಟ್ರೋದಲ್ಲಿ ಕನ್ನಡಿಗರಿಗೆ ಉದ್ಯೋಗ. ಇದು ಬೇಡಿಕೆಗಳನ್ನಿಟ್ಟು ನಾವು ಚಳುವಳಿಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ನೀವು ಯಾತಕ್ಕೆ ಇವತ್ತು ನಾಳೆ ಯಾಕೆ ಇಷ್ಟು ದಿವಸವೇ SLC ಪರೀಕ್ಷೆ ಇದೆ, ಮಕ್ಕಳು ನಾವು 40,000 ಮಕ್ಕಳು ಲೆಕ್ಕ ಹಾಕಿದ್ರ 40,000 ಮಕ್ಕಳಿಗೆ ಅನ್ಯಾಯ ಆಗುತ್ತೆ. ಇವತ್ತು ಮಂತ್ರಿನೇ ಹೇಳಿದ್ದಾರೆ, ಮಧು ಬಂಗಾರಪ್ಪನೇ ನಿನ್ನೆ ಹೇಳಿದ್ರು, SSLC ಇಲ್ಲ,
ಇವತ್ತು ರಜಾ
ರಜಾ ಅನ್ನೋದನ್ನ ಹೇಳಿದ್ರು. ಯಾರು? ಬಂಗಾರಪ್ಪನವ್ರ ಮಗ ಬಂಗಾರಪ್ಪ. ನಾನು ಸ್ನೇಹಿತರು, ನಾನು ಬಂಗಾರಪ್ಪ ಅಸೆಂಬ್ಲಿ ಇದ್ದಾಗ ಬಂಗಾರಪ್ಪನವ್ರ ಕೈನಲ್ಲೇ ಸರ್ಕಾರದ ಪರವಾಗಿ ಕರ್ನಾಟಕ ಬಂದ್ ಮಾಡಿಸ್ದೆ. ಇದು ತಿಳ್ಕೊಳ್ಬೇಕು DK, ತಿಳ್ಕೊಳ್ಬೇಕಪ್ಪ ನೀನು, ಮೊದಲು ತಿಳ್ಕೊಳ್ಳಪ್ಪ ಪುಣ್ಯಾತ್ಮ. ನಾವು ಅವತ್ತು ನಾನೇ ಮಾಡಿಸ್ದೆ ಬಂಗಾರಪ್ಪನವ್ರ ಕೈಲಿ ಇಡೀ ಕರ್ನಾಟಕ ಬಂದ್, ಮುಖ್ಯಮಂತ್ರಿಯ ಬೆಂಬಲ ರಾಜ್ಯಕ್ಕೆ.